ಕುಮಟಾ ತಾಲೂಕಿನ ಕತ್ಕಾಲ್ನ ಎಸ್ಕೆಪಿ ಶಾಲೆ ಮೈದಾನದಲ್ಲಿ ಅಂತಾರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಏಪ್ರಿಲ್ ಐದರ ಸಂಜೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಅಕ್ಷರಕಲೆ ಯುವಕ ಸಂಘದ ಅಧ್ಯಕ್ಷ ಕೃಷ್ಣಾನಂದ್ ವೆರ್ಣೇಕರ್ ತಿಳಿಸಿದರು.
ಕುಮಟಾ ತಾಲೂಕಿನ ಕತಗಾಲ್ನ ಎಸ್‌ಕೆಪಿ ಮೈದಾನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೃಷ್ಣಾನಂದ ವರ್ಣೇಕರ್ ಅವರು, ಅಕ್ಷರ ಕಲೆ ಯುವಕ ಸಂಘ ಕತಗಾಲ್ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಪ್ರಯುಕ್ತವಾಗಿ ಅಂತಾರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಆಯ್ದ ಆರು ಬಲಿಷ್ಠ ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿವೆ. ಕೇರಳ, ಚೆನ್ನೈ, ರಾಂಚಿ, ಹೈದರಾಬಾದ್, ಗುಬ್ಬಿ ರವಿ ಬೆಂಗಳೂರು ಮತ್ತು ಕುಮಟಾ ಹೆಗಡೆಯ ಶಾಂತಿಕಾಂಬ ತಂಡ ಭಾಗವಹಿಸಲಿವೆ. ಪಂದ್ಯಾವಳಿಯ ಬಹುಮಾನದ ಪ್ರಾಯೋಜಕತ್ವವನ್ನು ಮುರ್ಕೊಂಡೇಶ್ವರ ಸೌಹಾರ್ದ ಸಹಕಾರಿಯ ಮಾಲೀಕರಾದ ರಾಘವೇಂದ್ರ ನಾಯಕ್ ವಹಿಸಿಕೊಂಡಿದ್ದರಿಂದ ಮುರ್ಕೊಂಡೇಶ್ವರ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಎಂದು ಹೆಸರಿಡಲಾಗಿದೆ. ಆರು ತಂಡಗಳ ಪ್ರಾಯೋಜಕತ್ವ ನೀಡಲಾಗಿದೆ. ಪಂದ್ಯಾವಳಿಗಾಗಿ ಸುಸಜ್ಜಿತ ಅಂಕಣದ ವ್ಯವಸ್ಥೆ ಮತ್ತು ಹತ್ತು ಸಾವಿರ ಜನರಿಗಾಗಿ ಗ್ಯಾಲರಿ ವ್ಯವಸ್ಥೆ ಮಾಡಲಾಗಿದೆ. ಪಂದ್ಯಾವಳಿಯ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶಾಸಕ ದಿನಕರ್ ಶೆಟ್ಟಿ ವಹಿಸಲಿದ್ದಾರೆ. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡ ಪ್ರದೀಪ್ ನಾಯಕ್, ಗೋಪಾಲಕೃಷ್ಣ ನಾಯಕ್, ರಾಜಗೋಪಾಲ ಅಡಿ, ಗುರೂಜಿ ಸೇರಿದಂತೆ ಇತರೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಐದನೇ ತಾರೀಕಿಗೆ ನಮ್ಮಲ್ಲಿ ಅಕ್ಷರಕಲಾ ಯುವಕ ಸಂಘದ ಆಶ್ರಯದಲ್ಲಿ ಅಂತಾರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡಿದ್ವಿ. ಪತ್ರಿಕಾಗೋಷ್ಠಿ ಮೊದಲೇ ಕರಿಬೇಕಿತ್ತು, ಒಂದು ಈ ವಾತಾವರಣದ ಇದರಿಂದ ನಾವು ಕರೀಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಐದನೇ ತಾರೀಕಿಗೆ ವಾಲಿಬಾಲ್ ಪಂದ್ಯಾವಳಿ ಇದೆ. ಆರು ಶ್ರೇಷ್ಠವಾದ ಆರು ತಂಡಗಳನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಅದರಲ್ಲಿ ಕೇರಳದ ಒಂದು ತಂಡ ಇದೆ, ಚೆನ್ನೈ ಸ್ಪೈಕರ್ ಇದೆ, ಆಂಧ್ರದ ಒಂದು ತಂಡ ಇದೆ, ರಾಂಚಿ ಸಿ ಆರ್ ತಂಡ ಇದೆ, ಅದೇ ರೀತಿ ಗುಬ್ಬಿರಿವೆ ನೇತೃತ್ವದ ಒಂದು ತಂಡ ಇದೆ, ಜೊತೆಯಲ್ಲಿ ನಮ್ಮ ಸ್ಥಳೀಯ ಶ ಚಿನ್ನ ನೇತೃತ್ವದ ಹೆಗಡೆ ತಂಡ ಇದೆ, ಶಾಂತಿಕಾಂಬ ಹೆಗಡೆ. ಈ ಆರು ತಂಡಗಳು ಬರ್ತಾ ಇವೆ. ಈ ಪಂದ್ಯಾವಳಿಯ ಎಲ್ಲ ಪ್ರ ಬಹುಮಾನದ ಪ್ರಾಯೋಜಕವನ್ನು ಮುರ್ಕೊಂಡೇಶ್ವರ ಸೌಹಾರ್ದ ಬ್ಯಾಂಕ್ನ ಮಾಲೀಕರಾದ ರಾಘವೇಂದ್ರ ಪಿ ನಾಯ್ಕ್ ಕುಮಟಾ ಅವರು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಟ್ರಾಫಿಗೆ ಮುರ್ಕೊಂಡೇಶ್ವರ ಕಪ್ ಅಂತ ಟ್ರಾಫಿ ಅಂತ ಹೆಸರಿಟ್ಟಿದ್ದೇವೆ. ಅದೇ ರೀತಿಯಾಗಿ ನಾಲ್ಕು ತಂಡಗಳಿಗೆ ನಾವು ಸ್ಪಾನ್ಸರ್ ಮಾಡ್ತಾ ಇದ್ದೇವೆ. ಅದನ್ನು ರವಿಕುಮಾರ್ ಶೆಟ್ಟಿ ಫ್ರೆಂಡ್ಸ್ ಒಂದು ತಂಡವನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರದೀಪ್ ನಾಯ್ಕ್ ಮತ್ತು ಗೋಪು ನಾಯಕ್ ಅಂಕೋಲ, ಗೋಪಾಲ್ ಕೃಷ್ಣ ನಾಯ್ಕ್ ಇವರು ಸಹಯೋಗದಲ್ಲಿ ಒಂದು ತಂಡವನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ರೋಷನ್ ನಾಯಕ್ ಕಾರೆಬೈಲ್ ಮತ್ತು ಪ್ರಶಾಂತ್ ನಾಯಕ್ ಆಂದ್ಲೆ ಇವರು ಒಂದು ತಂಡವನ್ನು ಸ್ಪಾನ್ಸರ್ ಮಾಡ್ತಿದ್ದಾರೆ. ಮತ್ತು ನಾಲ್ಕನೇ ತಂಡವನ್ನು ದೀಪಕ್ ಹನೇಳಿ ಮತ್ತು ಸೂರಜ್ ನಾಯ್ಕರು ಜೊತೆಯಲ್ಲಿ ಸ್ಪಾನ್ಸರ್ ಮಾಡ್ತಿದ್ದಾರೆ. ನಮಗೆ ಇವತ್ತು ಏನು ಪಂದ್ಯಾವಳಿಗೆ ಏನೇನು ವ್ಯವಸ್ಥೆ ಆಗಬೇಕು ಎಲ್ಲದಕ್ಕೂ ಸ್ಪಾನ್ಸರ್ಗಳು ಸಿಕ್ಕಿದ್ದಾರೆ. ಅಂದು ಹತ್ತರಿಂದ ಹನ್ನೆರಡು ಲಕ್ಷ ಬಜೆಟಲ್ಲಿ ಕಾ ಒಂದು ಪಂದ್ಯಾವಳಿಯನ್ನು ಮಾಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರ್ಬೋದು, ಕತ್ಗಲ್ಲಲ್ಲಿ ಇಷ್ಟು ವರ್ಷ ಏನು ವಾಲಿಬಾಲ್ ಆಗಿದೆ, ಅದು ಯಾವತ್ತೂ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದೆ. ಅದೇ ಒಂದು ಇದನ್ನು ನಾವು ಇಟ್ಕೊಂಡು ಅದಕ್ಕಿಂತ ಚೆನ್ನಾಗಿ ವಾಲಿಬಾಲ್ ಈ ವರ್ಷ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಏನಂದರೆ ತಂಡಗಳನ್ನು ಸೆಟ್ ಮಾಡಿದ್ದೀವಿ. ಅದು ಮತ್ತು ನಮ್ಮದು ಇದು ಇದು ಬೆಳ್ಳಿ ಹಬ್ಬ. ಇವತ್ತು ನಮ್ಮದು ಯುವಕ ಸಂಘದ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬದ ಪ್ರಯುಕ್ತ ಈ ಪಂದ್ಯಾವಳಿಯನ್ನು ಮಾಡ್ತಾ ಇದ್ದೀವಿ. ಪಂದ್ಯಾವಳಿಗೆ ಪ್ರಾಯೋಜಕತ್ವ ನೀಡಿದಂಥ ರಾಘವೇಂದ್ರ ಪಿ ನಾಯಕ್, ಮುರ್ಕುಂಡೇಶ್ವರ ಸೌಹಾರ್ದದ ಅಧ್ಯಕ್ಷರು ಅವರನ್ನು, ಅದೇ ರೀತಿಯಾಗಿ ಎಲ್ ಎಸ್ ಎಲ್ ಐ ಸಿಯಲ್ಲಿ ಸೇವೆ ಸಲ್ಲಿಸಿ ಕಳೆದ ವಾರ ರಿಟೈರ್ಡ್ ಆದಂಥ ಸಂತೋಷ್ ಶಾನ್ಭಾಗ್ ಅವರನ್ನು, ನಮ್ಮ ಈ ಒಂದು ಯುವಕ ಸಂಘ ಬೆಳೀಲಿಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತಹ ರಾಮಚಂದ್ರ ಎನ್ ಪೈ ಅವರನ್ನು, ಅದೇ ರೀತಿಗೆ ನಮ್ಮ ಭಾಗದ ಒಬ್ಬ ವ್ಯಕ್ತಿ ಪಿ ಡಿ ಒ ಆಗಿ ಅಣ್ಣಪ್ಪ ಮುಕ್ರಿ ಅವರು ಹೊನ್ನಾವರದಲ್ಲಿ ಮೂರು ಬಾರಿ ಗಾಂಧಿ ಪುರಸ್ಕಾರವನ್ನು ಪಡೆದುಕೊಂಡರು ಪಂಚಾಯತ್ಗೆ ಅವರನ್ನು, ಅದೇ ರೀತಿಗೆ ನಮ್ಮ ವೇದಿಕೆಯಲ್ಲಿರುವ ಮಂಜು ಕೆ ಎನ್ ಮಂಜು ಅವರನ್ನು, ಕಲಾವಿದರವರು ಅವರನ್ನು, ಮತ್ತು ಹಿರಿಯ ಜಿಲ್ಲೆಯ ಹಿರಿಯ ವಾಲಿಬಾಲ್ ಆಟಗಾರ ಗಣಪತಿ ಗುನ್ಗ ಅವರನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ನಮ್ಮ ಇವತ್ತು ಏನು ಲೈಟಿಂಗಿಗೆ ಪ್ರಾಯೋಜಕತ್ವವನ್ನು ವಿನಾಯಕ್ ಭಟ್ರು ಮತ್ತು ಮಂಜುನಾಥ್ ಭಟ್ ಸಹೋದರರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸ್ಟೇಜನ್ನು ಕಾರ್ತಿಕ್ ಭಟ್ರು ನೀಡಿದ್ದಾರೆ. ಅಂಕಣ ನಿರ್ಮಾಣ ಅಂದರೆ ಗ್ರೌಂಡ್ ನಿರ್ಮಾಣಕ್ಕೆ ಸಂತೋಷ್ ಶಾನ್ಭಾಗ್ರು ಪ್ರಾಯೋಜಕತ್ವ ಕೊಟ್ಟಿದ್ದಾರೆ. ನಾವೇನಿದೆ ಎರಡು ಕೋರ್ಟ್ ಇದೆ ಇವತ್ತು, ಎರಡು ಕೋರ್ಟ್ ಒಬ್ಬರಿಗೆ ಸ್ಪಾನ್ಸರ್ ಮಾಡಿದ್ದೀವಿ. ಒಂದನೇ ಕೋರ್ಟನ್ನು ಫ್ಲೇವಿನ್ ಫರ್ನಾಂಡಿಸ್ ಅವರು ತಗೊಂಡಿದ್ದಾರೆ, ಎರಡನೇ ಕೋರ್ಟನ್ನು ಭುವನ್ ಭಾಗವತ್ ಅವರು ತಗೊಂಡಿದ್ದಾರೆ. ಊಟದ ವ್ಯವಸ್ಥೆಯನ್ನು ಭಗೀರಥ್ ಶಾನ್ಭಾಗ್ ಅವರು ಅವ್ರ ತಂದೆಯ ಸ್ಮರಣಾರ್ಥ ಮಾಡ್ತಾ ಇದ್ದಾರೆ. ಈ ಪಂದ್ಯಾವಳಿಯ ಬಾಲ್ ನೆಟ್ ವ್ಯವಸ್ಥೆಯನ್ನು ಗೋವಿಂದ ಗೌಡ ಗೋಕರ್ಣ ಇವರು ನೀಡ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ ಮೀಡಿಯಾದ ಏನಿದೆ ಲೈವ್ ಟೆಲಿಕಾಸ್ಟ್ ಇರ್ಬೋದು, ವಿಡಿಯೋ ಇರ್ಬೋದು, ಡ್ರೋನ್ ಕ್ಯಾಮರಾ ಇರ್ಬೋದು, ಇದನ್ನೆಲ್ಲ ರಾಜಗೋಪಾಲ್ ಅಡಿಯವರು ನೀಡ್ತಾ ಇದ್ದಾರೆ. ಹೀಗಾಗಿ ನಮ್ಮದು ಆಲ್ಮೋಸ್ಟ್ ಪ್ರೈಜ್ ಇರ್ಬೋದು, ಸ್ಪಾನ್ಸರ್ಶಿಪ್ ಇರ್ಬೋದು, ಎಲ್ಲ ಆಗಿದೆ. ನೀವು ಕೇಳ್ಬೋದು ಆರು ಟೀಮ್ ಇದೆ, ನಾಲ್ಕೇ ಟೀಮ್ ಯಾಕೆ ಸ್ಪಾನ್ಸರ್ ಮಾಡಿದ್ರು ಅಂತ. ಏನಾಗ್ತದೆ, ನಮ್ಮಲ್ಲಿ ಆರು ಟೀಮ್ ಇದ್ದಾಗ ಎರಡು ಟೀಮು ಲೀಗಲ್ ಹೊರಗೆ ಹೋಗ್ತದೆ. ನಾವೇನು ಮಾಡಿದ್ವಿ, ನಾಲ್ಕು ಯಾವ್ದು ಲೀಗಲ್ ಯಾವ ನಾಲ್ಕು ಟೀಮ್ ಬರ್ತದೆ ಅದನ್ನು ನಾಲ್ಕು ಮಾಲೀಕರನ್ನು ತಂದು ಚೀಟಿ ಹಾರಿಸ್ತೇವೆ. ಚೀಟಿ ಹಾರಿಸಿ ಯಾರ್ಯಾರಿಗೆ ಯಾವ ಟೀಮ್ ಬರ್ತದೆ ಅದನ್ನು ಕೊಡ್ತೇವೆ. ಯಾಕಂದರೆ ಅವ್ರು ಸ್ಪಾನ್ಸರ್ ಮಾಡಿದಾಗ ಅವ್ರು ಸರಿಯಾದ ವ್ಯವಸ್ಥೆ, ಒಳ್ಳೆ ಟೀಮ್ ಕೊಡಬೇಕು ಅನ್ನೋ ಉದ್ದೇಶ ನಮ್ಮದಿದೆ. ಇದನ್ನು ಕೇವಲ ಎಂಟು ದಿನದಲ್ಲಿ ನಾವು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಗ್ರೌಂಡ್ ಆಗ್ತಿದೆ, ನೋಡ್ತಾ ಇದ್ರೆ ನಿಮ್ಗೆ ಕಾಣ್ತಾ ಇದೆ, ಮಳೆ ವಾತಾವರಣ ಇದೆ, ಬಟ್ ನಮ್ಗೆ ನಂಬಿಕೆ ಇದೆ, ನಮ್ಮದು ಮಳೆ ನಮಗೇನು ತೊಂದರೆ ಕೊಡೋದಿಲ್ಲ. ನಮ್ಮದು ಈ ಒಂದು ಪಂದ್ಯಾವಳಿ ಸಕ್ಸಸ್ ಆಗ್ತದೆ ಅನ್ನೋ ವಿಶ್ವಾಸ ನಮ್ಮಲ್ಲಿದೆ. ಗ್ಯಾಲರಿ ವ್ಯವಸ್ಥೆ ಇದೆ, ಎರಡೂವರೆಯಿಂದ ಮೂರು ಸಾವಿರ ಜನರಿಗೆ ಕೂಡಲಿ ಗ್ಯಾಲರಿ ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ನಿಂತು ನೋಡಲಿಕ್ಕೆ ಈಗ ನೀವು ನೋಡ್ತಾ ಇದ್ದೀರಿ ರ್ಯಾಂಪ್ ಮಾಡ್ತಾ ಇದ್ದಾರೆ, ಎರಡು ಸಾವಿರ ಜನ ನಿಂತು ನಿಲ್ ನೋಡ್ಲಿಕ್ಕೆ ರ್ಯಾಂಪ್ ಇದೆ. ಅದೇ ರೀತಿ ವಿ ಐ ಪಿ ಮುನ್ನ ಐವತ್ತು ವಿ ಐ ಪಿ ಸೋಫಾ ಇಟ್ಟಿದ್ದೀವಿ, ಜೊತೆಗೆ ಎರಡು ಸಾವಿರ ಚೇರ್ ಇಟ್ಟಿದ್ದೀವಿ ಕೂಡಲಿಕ್ಕೆ. ಆಲ್ಮೋಸ್ಟ್ ಒಂದು ಐದು ಸಾವಿರ ಜನ ಕುಂತು ನೋಡೋ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತಿದ್ದೀವಿ. ಕತ್ಕಾಲ್ ಪಂದ್ಯಾವಳಿ ಅಂದರೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ಜನ ಯಾವತ್ತೂ ಇರ್ತಾರೆ. ಅವರಿಗೆ ಬಂದವರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಹತ್ತು ಸಾವಿರ ಜನ ಈ ಗ್ರೌಂಡಲ್ಲಿ ನೋಡಲಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಮೀಡಿಯಾದವರು ಹೆಚ್ಚಿನ ಪ್ರಚಾರ ಕೊಡಬೇಕು. ನಿಮ್ಮ ಮಾಧ್ಯಮ ಇರ್ಬೋದು, ಟಿ ವಿ ಮಾಧ್ಯಮ ಇರ್ಬೋದು, ಹೆಚ್ಚಿನ ಪ್ರಚಾರ ಕೊಟ್ಟು ನಮ್ಮ ಈ ಒಂದು ಪಂದ್ಯಾವಳಿ ರಜತ ಮಹೋತ್ಸವದ ಒಂದು ಅಂಗವಾಗಿ ಏನು ಇಟ್ಕೊಂಡಿದ್ದೀವಿ, ಸಂಪೂರ್ಣ ಯಶಸ್ವಿ ಆಗಲಿಕ್ಕೆ ನಿಮ್ಮ ಸಹಾಯ ಸಹಕಾರವನ್ನು ನಾನು ಈ ಸಂಘದ ಗೌರವ ಅಧ್ಯಕ್ಷನಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಕ್ರೀಡಾಭಿಮಾನಿಗಳಲ್ಲಿ ನೀವು ಬನ್ನಿ, ನಮ್ಮ ಜೊತೆ ಇರಿ, ಒಂದು ಕ್ರೀಡೆಯ ರಸದೌತಣವನ್ನು ನೀವು ಪಡೀರಿ ಅನ್ನೋ ಮಾತು ಹೇಳ್ತಾ.
ಅಕ್ಷರ ಕಲೆ ಯುವಕ ಸಂಘದ ಗೌರವ ಸಲಹೆಗಾರ ಎಸ್ಎಂ ಭಟ್ ಮತ್ತು ಮುಖ್ಯಾಧ್ಯಾಪಕ ಎಸ್ಎಸ್ ಕೋರ್ವರ್ ಮಾತನಾಡಿ, ಅಕ್ಷರ ಕಲೆ ಯುವಕ ಸಂಘ ಕಳೆದ ಹಲವು ವರ್ಷಗಳಿಂದ ಕ್ರೀಡೆ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಗುವುದು. ಈ ಪಂದ್ಯಾವಳಿಗೆ ಎಲ್ಲರೂ ಸಹಕಾರ ನೀಡುವಂತೆ ಕೋರಿದರು.
ಕಲಾ ಯುವಕ ಸಂಘ ಕತಗಾಲ್ ಇದು ಅನೇಕ ವರ್ಷಗಳಿಂದ ಈ ಭಾಗದಲ್ಲಿ ಅನೇಕ ಕಾರ್ಯ ಕಾರ್ಯಕ್ರಮಗಳನ್ನು ಸಂಘಟಿಸಿ ಯಶಸ್ವಿಯಾಗಿದೆ. ಬಹುಶಃ ಇಲ್ಲಿ ನಡೆದಷ್ಟು ಯಶಸ್ವಿ ಕಾರ್ಯಕ್ರಮಗಳು ಮತ್ತೆಲ್ಲೂ ಆಗಿಲ್ಲ ಅಂತ ಹೇಳಿ ನನ್ನ ಭಾವನೆ. ಇಲ್ಲಿಯ ಯುವಕರೆಲ್ಲರೂ ಬಹಳ ಚುರುಕಾಗಿ ಸಂಘಟಿತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಷಯದಲ್ಲೂ ಆಸಕ್ತಿ ವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಏನು ಬೇಕೋ ಅದು ಆ ಪ್ರಯತ್ನದಲ್ಲಿ ಎಲ್ಲರೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಗಣೇಶೋತ್ಸವ ಇರ್ಬೋದು, ಕೃಷಿ ಸಮ್ಮೇಳನಗಳಿರ್ಬೋದು, ವಾಲಿಬಾಲ್ ಪಂದ್ಯಾವಳಿ ಇರ್ಬೋದು, ಇವೆಲ್ಲ ಪನ್ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ರೂಪಿಸುವಲ್ಲಿ ಎಲ್ಲ ಕತಗಾಲಿನ ಭಾಗದ ಜನರು ಸಹಕರಿಸಿ ಕೃಷ್ಣಾನಂದ ವರ್ಣೇಕರ್ ಅವರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ. ಈ ಇವತ್ತಿನ ನಾಳಿನ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ತದೆ ಅನ್ನುವ ಭರವಸೆ ಇದೆ. ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ.
ನಾನು ಇತ್ತೀಚೆಗೆ ಒಂದು ಎಂಟು ಹತ್ತು ವರ್ಷಗಳ ಹಿಂದೆ ಕತ್ಗಾಲಿಗೆ ಬಂದಿದ್ದೇನೆ. ಆದರೆ ಈ ಅಕ್ಷರ ಕಲಾ ಫೌಂಡೇಶನ್ ಅವರ ವತಿಯಿಂದ ನಡೆಸುವಂಥ ಈ ಒಂದು ವಾಲಿಬಾಲ್ ಪಂದ್ಯಾವಳಿ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತದೆ ಅನ್ನೋ ಮಾತನ್ನು ನಾನು ಕೇಳ್ಪಟ್ಟಿದ್ದೇನೆ. ಯಾಕಂದರೆ ಮಣಕಿ ಗ್ರೌಂಡಲ್ಲೂ ಕೂಡ ಪಂದ್ಯಗಳು ನಡೀತದೆ, ಬೇರೆ ಬೇರೆ ಭಾಗಗಳಲ್ಲೂ ಪಂದ್ಯಗಳು ನಡೀತದೆ. ಆದರೆ ಇಲ್ಲಿನ ವಿಶೇಷತೆ ಏನಂತಂದರೆ ಉಚಿತವಾಗಿ ಪ್ರೇಕ್ಷಕರಿಗೆ ರಸದೌತ ದೌತಣವನ್ನು ಕೊಡುವಂಥ ಒಂದು ವ್ಯವಸ್ಥೆ ಈ ಒಂದು ಯುವಕ ಸಂಘಟನೆಯಿಂದ ನಡೀತಾ ಇದೆ. ಇದೇ ಬರುವ ದಿನಾಂಕ ಐದರಂದು ನಡೆಯುವಂಥ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ, ಶುಭ ಕೋರ್ತೇನೆ. Thank you.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಮಹೇಂದ್ರ ನಾಯ್ಕ್, ಕೆಎನ್ ಮಂಜು, ಚಂದ್ರಹಾಸ್ ನಾಯಕ್, ಮೈಕಲ್ ಫರ್ನಾಂಡಿಸ್, ವಿಷ್ಣುಗೌಡ, ಮಹೇಶ್ ನಾಯ್ಕ್, ಭುವನ್ ಮುಕ್ರಿ, ಚಂದ್ರಕಾಂತ ಮುಕ್ರಿ, ದತ್ತಾ ಮುಕ್ರಿ ಇತರರು ಇದ್ದರು. Canara plus news, Kumta.